ಫ್ರೆಂಡ್ಸ್, ನಾನು ಇವತ್ತು ಏನು ತೋರ್ಸಕತ್ತೀನಿ ಅಂದ್ರೆ ರೀ, ಇಂಟರ್ಲಾಕ್ ಹಾಕಬೇಕಾ ನೀವು ಬ್ಲೌಸ್ ಮೇಲೆ? ಇಂಟರ್ಲಾಕ್ ಹಾಕಬೇಕಾದ್ರೆ ಮ ಇಂಟರ್ಲಾಕ್ ಮಿಷಿನ ಬೇಕಂತೇನಿಲ್ಲ, ಪಿಕೋ ಮಷಿನಲ್ಲಿ ಕೂಡ ಹಾಕ್ಬೋದು ನೋಡಿರಿ. ಬರ್ರಿ, ನಾನು ತೋರಿಸ್ತೀನಿ ಯಾವ ಥರ ಹಾಕ್ತೀನಂತ, ಹಾಗೆ ಯಾವ ಥರ ಬರ್ತೈತಿ. ವಿಡಿಯೋನ ಪೂರ್ತಿ ಕಂಟಿನ್ಯೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ. ವಿಡಿಯೋಕ್ಕಂದ ಲೈಕ್ ಕೊಡಿರಿ. ಹೊಸಬ್ರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ, ಹಾಕ್ತಾ ಇದ್ದೀನಿ ಪಿಕೋ ಮಷಿನ್ ಮೇಲೇ ನೋಡಿರಿ. ಇದೇನು ಇಂಟರ್ಲಾಕ್ ಮಿಷನ್ ಅಲ್ಲ, ಏನೂ ಅಲ್ಲ ರೀ. ನಾವು ಸಾರಿಗೆ ಪಿಕೋ ಹಾಕ್ತಿರಲ್ಲ, ಆ ಮಷಿನಲ್ಲೇ ಸೈಡು ಇಂಟರ್ಲಾಕ್ ಥರ ಲಾಕ್ ಮಾಡಾಕತ್ತೀನಿ ನೋಡಿರಿ. ಬ್ಲೌಸಿಗೆ ಫಿನಿಶಿಂಗ್ ಬರ್ತೈತೆ ರೀ ಈ ಥರ ಮಾಡ್ರೆ. ಈಗ ಮೊದಲು ಹಳೆ ಕಾಲದವ್ರದ್ದು ಹಳೆ ಕಾಲದಾಗೆಲ್ಲ ಇದೇ ಥರ ಮಾಡ್ತಿರತ್ರಿ ಇಂಟರ್ಲಾಕ್ರ. ಈಗೆಲ್ಲ ಇಂಟರ್ಲಾಕ್ ಅಂತೇಳಿ ಮಷಿನ್ಗಳು ಬೇರೆ ಬಂದವ್ರಿ ಸೆಪ್ರೇಟ. ನನಗೆ ಹೊಸ ಕಸ್ಟಮರ್ ಇವರು ತಂದು ಕೊಟ್ಟಿದ್ರು. ಈಗ ಇದು ಎರಡನೇ ಮೂರನೇ ಬ್ಲೌಸ್ ರೀ ಅವ್ರದ್ದು. ಮೊನ್ನೆ ಒಮ್ಮೆ ಎರಡು ಬ್ಲೌಸ್ ಹೊಲ್ದು ಕೊಟ್ಟಿದ್ದೆ ರೀ ಅವ್ರಿಗೆ, ಇದೇ ಥರನ ಹಾಕಿ ಕೊಟ್ಟಿದ್ದೆ ರೀ. ನಿಮಗೂ ತೋರಿಸ್ಬೇಕಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿರಿ. ಹಾಕೋತನ ವಿಡಿಯೋ ಮಾಡಾಕತ್ತೀನಿ. ಇದು ಪ್ಲೇನ್ ಬ್ಲೌಸ್ ಐತ್ರಿ, ಪ್ಲೇನ್ ಬ್ಲೌಸ್ ಐತ್ರಿ. ಅದಕ್ಕೆ ಅದಕ್ಕೂ ಕೂಡ ಅವರು ಸೇಮ್ ಮೊನ್ನೆ ಹೆಂಗೆ ಮಾಡಿಕೊಟ್ಟಿದ್ದಿಲ್ಲಮ್ಮ ಹಾಗೆ ಮಾಡಿಕೊಡು ಅಂತ ಹೇಳಿದರೆ, ಅವ್ರು ಅಲ್ಲಿ ಸಿಟ್ಯಾಗ ಬುಟಿಕ್ದಾಗ ಹೊಲಿಸ್ತಿದ್ರತ್ರಿ, ಬುಟಿಕ್ದಾಗ ಹೊಲಿಸ್ತಿದ್ರತ್ರಿ. ಅವಾಗೆಲ್ಲ ಫಿನಿಶಿಂಗ್ ಹಂಗೆ ಬರ್ತಿತ್ತು. ಮೊನ್ನೆ ನೀವೇನು ಹೊಲ್ದು ಕೊಟ್ಟಿಲ್ಲ ಅದೇ ಟೈಪ್ ಬಂದೈತಿ. ಇನ್ನು ನಾನು ಇನ್ನೂ ಇನ್ನೂ ಐದು ಬ್ಲೌಸ್ ಅದಾವ್ರಿ, ತಂದು ಕೊಡ್ತೀನಿ. ಇದೊಂದೇ ಪ್ಲೇನ್ ಬ್ಲೌಸ, ಅಸ್ತರ್ ಬ್ಲೌಸ್ ಹೊಲ್ಸ್ಕೊತಾರೆ ಅವರೆಲ್ಲ ಸೀರೆ ಒಳಗಿನೂ. ಇದು ರೆಡ್ ಕಲರ ಎಲ್ಲದಕ್ಕೂ ಮ್ಯಾಚ್ ಆಗ್ತೈತೆ ಅಂಥೇಳಿ, ರೇಷ್ಮೆ ಸೀರೆಗೆ ಅದು ಎಲ್ಲ ಮ್ಯಾಚ್ ಆಗ್ತೈತೆ ಅಂಥೇಳಿ ಹೊಲ್ಸ್ಕೊಂಡು ಇದಕ್ಕೆ ನೀಟಾಗಿ ಫಿನಿಶಿಂಗ್ ಕೊಡೋ ಫಿನಿಶಿಂಗ್ ಬರ್ಬೇಕಂತ ಇಂಟರ್ಲಾಕ್ ಮಾಡಾಕತ್ತೀನಿ ನೋಡಿರಿ. ಈ ಥರ ಭಾಳ ಭಾಳ ಈಜಿ ಐತ್ರಿ ಪಿಕೋ ಮಷಿನಲ್ಲಿ ಮಾಡೋದು. ನಾವು ಹೆಂಗೆ ಸಾರಿಗೆ ಪಿಕೋ ಹಾಕ್ತಿರಲ್ಲ ಸೇಮ್ ಹಂಗೆ ರೀ. ಸ್ವಲ್ಪ ಅರ್ಬಿನ ಜಗ್ಗಿ ಹಿಡಿದು ಸ್ಟ್ರೇಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಬೇಕು ರೀ, ಸೀದಾ ಚಂದ ಬರ್ತೈತೆ ರೀ. ನೋಡಿರಿ, ಈ ಥರ ಹಾಕೋದು ನೋಡಿರಿ. ಬಿಳಿ ಕಲರ್ದ ಇಂಟರ್ಲಾಕ್ ಥರ ದೂರಿಂದ ನೋಡ್ರೆ ಸೇಮ್ ಹಂಗೆ ಅನಿಸ್ತೈತ್ರಿ. ಸ್ವಲ್ಪ ಕೈ ಒಳಗಡೆ ಹಿಡಿದು ನೋಡ್ರೆ ಪಿಕೋ ಹಾಕ್ಯಾರ ಅಂತ ಅನ್ಸ್ ಅನ್ಸಂಗೆ ಕಾಣ್ತೈತ್ರಿ ಹಂಗೆ. ಇದನ್ನು ನಾನು ಎಲ್ಲೇ ನೋಡಿದ್ದೆ ರೀ ಒಂದು ಸಲ ಹಾಕಿದ್ದು, ಹಾಕ್ಬೋದಲ್ಲ ಇದ್ರಗತ್ಲೇನಂತೆ. ನನ್ನ ಬ್ಲೌಸಿಗೆ ಏನು ಟ್ರೈ ಮಾಡಿದ್ದಿಲ್ಲ ನಾನು. ಇದು ಈ ಕಸ್ಟಮರ್ ಏನು ಈಗ ಹಾಕ್ಲಾತೀನಿ ನೋಡಿರಿ. ಈ ಕಸ್ಟಮರ್ಗೆ ಫಸ್ಟ ಹಾಕಿದ್ದೆ ನಾನು. ಮೊನ್ನೆನೂ ಸ್ಯಾರಿ ಒಳಗೇನು ಬ್ಲೌಸ್ ಅಂತೂ ತೀರಾ ಚಂದ ಬಂದಿದ್ದು. ನೀವು ಇನ್ನೂ ಅಸ್ತರ್ ಬ್ಲೌಸ್ ಒಂದು ಸ್ವಲ್ಪ ನೀಟ ಇದು ಆಗಂಗಿಲ್ಲ ರೀ, ಪ್ಲೇನ್ ಆಗ್ತೈತ್ರಲ್ಲ. ಆ ಸ್ಯಾರಿ ಒಳಗಿಂದು ದಿಪ್ಪ ಇರ್ತೈತೆ ರೀ, ಅದು ಅಂತೂ ತೀರಾ ಮಸ್ತ್ ಬಂದಿದ್ದು. ಅವು ಎರಡು ಬ್ಲೌಸ್ ಹೊಲ್ದು ಕೊಟ್ಟಿದ್ದೆ ರೀ ಅವ್ರಿಗೆ. ಇದು ನಲ್ವತ್ತು ಸೈದ ಸೈಜದ ಬ್ಲೌಸ್ ಕಟಿಂಗ್ದು ತೋರಿಸಿದೆ ನೋಡಿರಿ. ಅವರು ರೀ ಮತ್ತೆ ಇವತ್ತು ಐದು ಬ್ಲೌಸ್ ಕೊಟ್ಟು ಹೋಗ್ಯಾರ ಅಸ್ತಾರ್ದ. ಇದು ಒಯ್ಲಾಕ ಬಂದಿದ್ರಿ ಅವ್ರನ್ನ ಅವ್ರನ್ನ ಅವರಿಗೆ ಹಾಯಿನ ಇದು ಮಾಡಿಲ್ರಿ ನಾನು ಮಾಡಿ ಮಾಡಿ ಕೊಡಮ್ಮ, ಅವು ಪಿಕೋಟ್ ಹಾಕಕ್ಕೆ ಸೀರೆ ಕೊಟ್ಟು ಹೋದರೆ ಅದು ಅಷ್ಟು ಇದು ಅಷ್ಟು ನಾ ಹಾಕಿ ಕೊಡ್ಬೇಕಂತೇಳಿ ಇದಕ್ಕೆ ಇಂಟರ್ಲಾಕ್ ಮಾಡಾಕತ್ತೀನಿ ನೋಡಿರಿ ಈ ಥರ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಯಾವ ಥರ ಈಜಿ ಐತ್ರಿ ಮಾಡೋದು. ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ. ಪಿಕೋ ಮಷೀನ್ ಐತೆ ನೋಡಿರಿ, ಇಂಟರ್ಲಾಕ್ ಮಷೀನ್ ಏನಲ್ಲ. ಇದ್ರೊಳಗಡೆ ಎಂಬ್ರಾಯ್ಡಿಂಗ್ ಕೂಡ ಮಾಡ್ಬೋದು ಅಂತ ಅಂದಾರೆ. ಅದು ಎಂಬ್ರಾಯ್ಡಿಂಗ್ದು ಇದು ತೊಗೊಂಬಂದೀನಿ ರೀ, ಅದನ್ನ ಕೂಡಿಸ್ಬೇಕು ರೀ. ಅದನ್ನು ಅದನ್ನು ಕಲಿದ ನನಗೆ ಐತ್ರಿ. ಕಲಿಬೇಕಾದ್ರೆ ರೀ ಇನ್ನೂ ಭಾಳ ಥರ ಐತ್ರಿ ಮಷೀನ್ ಒಳಗಡೆ. ನಾವು ಹೆಂಗೆ ಅಡ್ಗೆ ಒಳಗಡೆ ಹೆಂಗೆ ವೆರೈಟಿ ನಾವು ಇವತ್ತೇನು ಮಾಡಿ ಇವತ್ತು ಇದನ್ನೇ ಮಾಡಿದ್ದನ್ನು ಬ್ಯಾ ಮಾಡೋಕ್ಕಾಗಂಗಿಲ್ಲ, ನಾಳೆ ಒಂಥರ ಬ್ಯಾರೇದು ಮಾಡಬೇಕು ಅನ್ನೋ ಹಂಗೆ ಹೆಂಗೆ ಇದು ಬರ್ತೈತಿಲ್ಲ, ಯಾರ್ದಾರೆ ನೋಡಿ ನಾವು ಮಾಡ್ಬೇಕಲ್ಲ ಹಂಗೆ. ನನಗೆ ಇನ್ನೂ ಭಾಳ ಥರ ಕಲಿದ ಪ್ಲ್ಯಾನ್ ಐತ್ರಿ. ಅದೊಂದು ಎಂಬ್ರಾಯ್ಡಿಂಗ್ ಒಂದು ಕಲಿದೈತ್ರಿ. ಮತ್ತು ಆರಿ ವರ್ಕ್ ರೀ, ಆರಿ ವರ್ಕ್ನು ಕಲಿಬೇಕು ಅನ್ನೋದೈತ್ರಿ. ಕ್ಲಾಸಿಗೇನು ಹೋಗಂಗಿಲ್ಲ, ನಾನು ನಿನ್ನ ಮೊಬೈಲ್ದೊಳಗಡೆನ ನೋಡಿ ಕ್ಲಾಸಿನ ಆನ್ಲೈನ್ ಕ್ಲಾಸಿಗಾದರೂ ಜಾಯ್ನ್ ಆಗಿ ಕಲಿಬೇಕು ಅನ್ನೋದೈತ್ರಿ. ಬ್ಯಾಸ್ಗೆ ಒಳಗಡೆನೆ ಕಲಿಬೇಕು ಅನ್ನೋದೈತ್ರಿ. ಈಗೇನು ಸ್ಟಾರ್ಟ್ ಮಾಡಂಗಿಲ್ಲ ರೀ. ಈಗ ಬ್ಲೌಸ್ಗಳು ಭಾಳ ಸ್ಟಾಕ್ ಅದಾವೆ ರೀ. ಇವತ್ತು ಇಡೀ ದಿನ ನೋಡಿರಿ ನಾಲ್ಕು ಬ್ಲೌಸ್ ಹೊಲ್ದೀನಿ ರೀ. ಮತ್ತು ಹನ್ನೊಂದು ಬ್ಲೌಸ ಕಟ್ಟಿಂಗ ಮಾಡಿ ಇಟ್ಟು ಬಂದೀನಿ ರೀ. ಈಗ ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ. ರಾತ್ರಿ ಇಟ್ಟು ತನಕ ಅವೆಲ್ಲ ಬ್ಲೌಸ್ಗಳು ಕಟ್ಟಿಂಗ್ ಮಾಡಿ ಇಟ್ಟು ಬಂದೀನಿ ರೀ. ಟೈಮ್ ಹತ್ತುವರೆ ಆಗೈತೆ ರೀ. ಹತ್ತುವರೆ ಆಗೈತೆ ರೀ. ಈಗ ಮನೆಗೆ ಬಂದು ವಾಯ್ಸ್ ನಿಮ್ಮ ನಿಮ್ಮ ಜೊತೆ ವಾಯ್ಸ್ ಕೊಡಬೇಕಾದ್ರೆ ಈ ವಿಡಿಯೋಕ್ಕೆ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ ರೀ. ಅವು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ರೆ ಅವಕ್ಕೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾ ಎಡಿಟಿಂಗ್ ಮಾಡೋದು ಆಗವಲ್ಲಾಗೈತೆ ರೀ. ಟೈಮ ಏನು ಮಾಡೋದು, ಅಷ್ಟು ಬಿಜಿ ಆಗಿಬಿಟ್ಟೇನಿ ರೀ ಬ್ಲೌಸ್. ಇವತ್ತು ಸಂಡೇ ಇರಲ್ಲ, ಸಂಡೇ ನೋಡಿರಿ ಇಡೀ ದಿನ ಬರೀ ಕಟ್ಟಿಂಗು ಟಿಚಿಂಗು ಇದು ಕಸ್ಟಮರ್ ಬರೋದು ರೀ ಮತ್ತು ಒಯ್ಯೂರಿ ಬ್ಲೌಸ್ಗಳು ಒಯ್ಯೋರು ರೀ. ಇವತ್ತು ಇಡೀ ದಿನ ಅದೇ ಆಗಿಬಿಟ್ಟೈತೆ ನೋಡಿರಿ. ನಾಲ್ಕು ಜನ ಬಂದು ಬ್ಲೌಸ್ ಒಯ್ಲ್ದ ಒಯ್ದರೆ ಇಬ್ಬರು ಜನ ಬಂದು ಬ್ಲೌಸ ಕೊಟ್ಟು ಹೋಗ್ಯಾರ ರೀ. ಮತ್ತು ಹೊಸಬ್ರು ಈ ಅಜ್ಜಿ ಒಬ್ಬರು ಬಂದಿದ್ರು, ಅವರು ಸಾರಿಗಳು ತೊಗೊಂಡು ಬಂದಿದ್ರು. ಈ ಬ್ಲೌಸ್ ಕೊಡ್ಬೇಕಂದಿದ್ದೆ ರೀ ಅವರಿಗೆ. ಇಂಟರ್ಲಾಕ್ ಮಾಡೋದು ಮರ್ತು ಬಿಟ್ಟಿದ್ದೆ ರೀ. ಮತ್ತೆ ನೆನಪು ಮಾಡ್ರಿ ಅವ್ರು ಮೊನ್ನೆ ಹೆಂಗೆ ಮಾಡಿಕೊಟ್ಟಿದ್ದಮ್ಮ ಹಾಗೆ ಮಾಡಿಕೊಡು ಅಂದ್ರಿ. ಈ ವಿಡಿಯೋನ ಮತ್ತೊಂದು ವಿಡಿಯೋದಂದು ಸಿಗೋಣ. ಮತ್ತೆ ಹೊಸ ಹೊಸ ಟಿಪ್ಸ್ ಇದೇ ಥರ ತೋರಿಸ್ತೀನಿ ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.